Hello and welcome to S Niranjan Kannada Technology YouTube channel. To stay updated with our latest videos, please subscribe and like.
If you are a fresh visitor, hit that subscribe button to ensure you get all our contents and uploads at your fingertips spontaneously. Never miss out our videos. Don't forget to like, share and leave your valuable opinions in the comment box below. Ring the bell. Oh, tap on the bell icon on the screen to get notified about every video that we upload.
Friends, keep learning new information. Here comes our today's video.
Thank you for visiting.
Hello, S Niranjan Kannada Technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತು ಹೊಸದಾದಂತಹ ಅಪ್ಲಿಕೇಶನ್ನ ತೆಗೆದುಕೊಂಡು ಬಂದಿದ್ದೀನಿ. ದೀಪಾವಳಿ ಹಬ್ಬದ ಒಂದು ಪ್ರಯುಕ್ತ ಹೊಸದಾದಂತಹ ಅಪ್ಲಿಕೇಶನ್ ಬಗ್ಗೆ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಅದು ಯಾವುದು ಅಪ್ಲಿಕೇಶನ್, ಏನು ಎತ್ತ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಎಲ್ರಿಗೂ ಮೊದಲನೇದಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಅಜ್ಞಾನವೆಂಬ ಕತ್ತಲೆಯನ್ನು ತೊರೆದು ಜ್ಞಾನವೆಂಬ ಬೆಳಕಿನೆಡೆಗೆ ದೇವರು ನಿಮ್ಮೆಲ್ಲರನ್ನು ಮುನ್ನಡೆಸಲಿ ಅಂತ ಹೇಳ್ತಾ, ಹಾಗೆ ನಿಮಗೆ ನಿಮ್ಮ ಕುಟುಂಬಕ್ಕೆ ದೇವರು ಒಳ್ಳೆಯ ಆಯು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಆಶಿಸ್ತಾ, ಬನ್ನಿ ವಿಡಿಯೋನ ಪ್ರಾರಂಭಿಸೋಣ. ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ಇನ್ನೊಂದು ಇದೆ, ಏನಪ್ಪ ಅಂತಂದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ.
Telegram and Pager.
ಹಾಗಾದರೆ ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಅಂತ ಹೇಳೋದಾದರೆ, ಬ್ರೈಲ್ ಟ್ವೀಟರ್ ಎಂಬಂಥ ಒಂದು ಅಪ್ಲಿಕೇಶನ್ ಬಗ್ಗೆ. ಬ್ರೈಲ್ ಟ್ವೀಟರ್ ಅಂತಂದರೆ ಏನು, ಇದು ಯಾಕೆ ಯೂಸ್ ಆಗುತ್ತೆ ಅಂತ ಎಲ್ಲವನ್ನು ಹೇಳ್ತೀನಿ. ಬ್ರೈಲ್ ಟ್ವೀಟರ್ ಅಂತಂದರೆ ನಾವು ಬ್ರೈಲ್ ಅನ್ನು ಈಗ ಆ್ಯಪ್ ಮೂಲಕ, ಮೊಬೈಲ್ ಆ್ಯಪ್ ಮೂಲಕ ಕಲಿಬೋದು. ಅದೇ ಬ್ರೈಲ್ ಟ್ವೀಟರ್ ಅಪ್ಲಿಕೇಶನ್ ಮೂಲಕ. ಈ ಅಪ್ಲಿಕೇಶನ್ ಲಿಂಕನ್ನು ನಮ್ಮ ವಾಟ್ಸಪ್ ಚಾನಲ್ನಲ್ಲಿ ಶೇರ್ ಮಾಡಿರ್ತೀನಿ, ಮತ್ತು ಈ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಇರುತ್ತೆ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೋಬೋದು.
YouTube.
ಹಾಗೆ ಓಕೆ, ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಪ್ರೊಸೀಜರ್ ಏನಿಲ್ಲ, ಪ್ಲೇಸ್ಟೋರಲ್ಲಿ ಹೋಗಿ ನೀವು ಬ್ರೈಲ್ ಟ್ವೀಟರ್ ಅಂತ ಹುಡುಕಿದರೆ ಸಿಗುತ್ತೆ. ಬಟ್ ನೀವು ನಾವು ಕೊಟ್ಟಿರುವಂಥ ಲಿಂಕಿಂದ ನೀವು ಬೇಗ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಪ್ಲೇಸ್ಟೋರಲ್ಲೇ ಇದೆ ಈ ಒಂದು ಅಪ್ಲಿಕೇಶನ್. ಈಗ ಪ್ರಸ್ತುತ ಈ ಒಂದು ಬ್ರೈಲ್ ಟ್ವೀಟರ್ ಅಪ್ಲಿಕೇಶನ್ನಲ್ಲಿ ನಾವು ಇಂಗ್ಲೀಷ್ ಮತ್ತು ತಮಿಳ್, ನಮ್ಮ ಇಂಗ್ಲೀಷ್ ಮತ್ತು ತಮಿಳ್ ಅಕ್ಷರಗಳನ್ನು ಮಾತ್ರ ನಾವು ಇಲ್ಲಿ ಕಲಿಬೋದು. ಓಕೆ, ಅದು ಯಾವ ರೀತಿ ಇದೆ ಏನು ಅಂತೇಳಿ ನೋಡ್ಕೊಂಬರೋಣ. ಓಕೆ, ಇಂಗ್ಲೀಷ್ನಲ್ಲಿ ನೀವು ABCDಯನ್ನು, ಅಂದರೆ ಇದರಲ್ಲಿ ನಾನು ನಿಮಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡೋದಾದರೆ, ಇದರಲ್ಲಿ ಲೆವೆಲ್ ಬೈ ಲೆವೆಲನ್ನು ನೀವು ಕಲಿತಾ ಹೋಗ್ಬೋದು. ಅಂದರೆ ಫಸ್ಟ್ ಲೆವೆಲ್ ಮುಗಿಸೋವರೆಗೆ ನೀವು ಸೆಕೆಂಡ್ ಲೆವೆಲ್ ಓಪನ್ ಮಾಡಲಿಕ್ಕೆ ನಿಮಗೆ ಬರಲ್ಲ.
ಓಕೆ, ಫಸ್ಟ್ ಲೆವೆಲ್ನ ನೀವು ಮುಗಿಸಿದ ಮೇಲೆ ಮಾತ್ರ ಸೆಕೆಂಡ್ ಲೆವೆಲ್ಗೆ ನೀವು ಹೋಗ್ಬೋದು. ಹಾಗಾದರೆ ಫಸ್ಟ್ ಲೆವೆಲ್ಗೆ ಇಂಗ್ಲೀಷ್ನಲ್ಲಿ ಏನಿದೆ ಅಂತ ಹೇಳೋದಾದರೆ, ಫಸ್ಟ್ ಲೆವೆಲ್ಗೆ ಸಂಬಂಧಪಟ್ಟಂತೆ ಅವರು ಮೊದಲಿಗೆ English ABCDಗಳನ್ನು ಕೊಟ್ಟಿದ್ದಾರೆ.
Notepad.
ಸೊ ನಾನು ನಿಮಗೆ ಟಾಕ್ ಬ್ಯಾಕ್ ಸೌಂಡ್ ಆಗಾಗ ಕೇಳಿಸ್ತಾ ಇರುತ್ತೆ, ಸ್ವಲ್ಪ ಕ್ಷಮೆ ಇರಲಿ. ಯಾಕಪ್ಪ ಅಂತಂದರೆ ಸ್ಕ್ರೀನ್ ಆಫ್ ಆಗಬಾರ್ದಲ್ಲ, ಸೊ ಸ್ಕ್ರೀನ್ ರೆಕಾರ್ಡ್ ಆಗ್ತಾಯಿದೆ. ಸೊ ಹಾಗಾಗಿ Okay, Braille Tweeter application. Okay, level by level ಅಂತಂದರೆ ಫಸ್ಟ್ ಲೆವೆಲಲ್ಲಿ ಏನಿದೆಪ್ಪ ಅಂತಂದರೆ ABCDಗಳಿದೆ. ABCD Zವರೆಗಿರುತ್ತೆ. ನಂತರ ನೀವು ಅವುಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ಅಲ್ಲಿ ಟೆಸ್ಟ್ ಇರುತ್ತೆ, ಆ ಟೆಸ್ಟಿಗೆಲ್ಲ ಅಟೆಂಡ್ ಆಗಿ ನೀವು ಅವುಗಳನ್ನೆಲ್ಲ ಕಂಪ್ಲೀಟ್ ಮಾಡಿದ ಮೇಲೆ ಸೆಕೆಂಡ್ ಲೆವೆಲ್ ಓಪನ್ ಆಗುತ್ತೆ. ಸೊ ನಾನು ನಿಮಗೆ ಈಗ ಆ್ಯಪ್ನ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತಾ ಇರೋದು ಫಸ್ಟ್ ಲೆವೆಲ್ನಲ್ಲಿ. ಓಕೆ, ನಾನು ನಿಮಗೆ ಈಗಾಗಲೇ ನಾನು ಆ್ಯಪ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ದೀನಿ, ಬ್ರೈಲ್ ಟ್ವೀಟರ್ ಅಂತೇಳಿ. ಸೊ ಆ್ಯಪ್ ಲಿಂಕ್ ಈ ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ ಅಂತ ಹೇಳಿದ್ದೀನಿ. ಸೊ ಹಾಗೆ ನಮ್ಮ ವಾಟ್ಸಪ್ ಚಾನಲ್ನಲ್ಲಿ ಕೂಡ ಇರುತ್ತೆ. ಸೊ ನಮ್ಮ ವಾಟ್ಸಪ್ ಚಾನಲ್ ಲಿಂಕ್ ಬೇಕಪ್ಪ ಅಂತಂದರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಲಿಂಕ್ ಕೂಡ, ವಾಟ್ಸಪ್ ಚಾನಲ್ ಲಿಂಕ್. ಅಲ್ಲಿಂದ ತಾವು ನಮ್ಮ ವಾಟ್ಸಪ್ ಚಾನಲ್ಗೆ ಭಾಗವಹಿಸ್ಬೋದು. ಓಕೆ, ಹಾಗಾದರೆ ಬ್ರೈಲ್ ಟ್ವೀಟರ್ ಆ್ಯಪ್ ಹೇಗಿದೆ ಅಂತ ನೋಡ್ಕೊಂಬರೋಣವೇ ಬನ್ನಿ. So Braille Twitter Open ಮಾಡ್ಕೊಳ್ತೀನಿ.
App screen. Cricket Masters. Row. Cricket Rex. Contacts. Clock. Camera. Calendar. Braille. Be My Eye. Braille Tutor. Column 4.
Okay, Braille Twitter ಇದನ್ನು ಓಪನ್ ಮಾಡ್ಕೊಳ್ತಾ ಇದ್ದೀನಿ.
Braille Tutor.
Okay
Dictionary. 0. Braille Tutor.
Okay, ಇದು ಓಪನ್ ಆಗಿದೆ ಈಗ ಆ್ಯಪ್. ಸೊ ನಾನು ನಿಮಗೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ, ಅಂದರೆ ಫಸ್ಟ್ ಟೈಮ್ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ನಿಮಗೆ ಅಲ್ಲಿ ಫಸ್ಟ್ welcome ಅಂತೇಳಿ ಬರುತ್ತೆ. Okay, welcome to Braille Twitter ಅಂತೇಳಿ ಏನೋ ಸಮಥಿಂಗ್ ಬರುತ್ತೆ. ಸೊ ಅದು ಬಂದ ಕೂಡಲೇ ನೀವು ಒಂದು ಸಲ ಬ್ಯಾಕ್ ಬರಬೇಕು. ಬ್ಯಾಕ್ ಬಂದಮೇಲೆ ನಿಮಗೆ ನೆಕ್ಸ್ಟ್ ಬಟನ್ ಅಂತ ಸಿಗುತ್ತೆ. ಸೊ ಅಲ್ಲಿ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಅಲ್ಲಿ ಕೆಲವು ಓದಬೇಕು ನೀವಲ್ಲಿ. ಅಂತಂದರೆ ಅಲ್ಲಿ ಕೆಲವು ಟೆಕ್ಸ್ಟ್ಗಳು ಬರುತ್ತೆ ಅಂತಂದರೆ ಈ ಆ್ಯಪ್ ಬಗ್ಗೆ. ಓಕೆ, ಅವುಗಳನ್ನೆಲ್ಲ ಓದ್ತಾ ಓದ್ತಾ ಹೋಗಬೇಕು. ಫಸ್ಟ್ನೇ ಸಲ ನೀವು ಅದೇ ರೀತಿಯಾಗಿ 11 ಸಲ, ಸಾರಿ 10 ಟೈಮ್ಸ್, 10 ಸಲ ನೀವು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಅಂದರೆ ನೀವು ಫಸ್ಟ್ನೇ ಸಲ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ಒಂದು ಏನೋ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡುತ್ತಾ ಹೋಗುತ್ತೆ ಅದು. ಓಕೆ, ಆ್ಯಪ್ ಬಗ್ಗೆ ಎಲ್ಲ. ಸೊ ಅದನ್ನು ನೀವು ಓದ್ತಾ ಹೋಗಿ. ಓಕೆ, ನಾನು ನಿಮಗೆ ಅದನ್ನು ತೋರಿಸ್ಲಿಕ್ಕೆ ಆಗಲ್ಲ. ಸೊ ಯಾಕಂತಂದರೆ ಟೈಮ್ ಭಾಳ ಆಗುತ್ತೆ. ಸೊ ಹಂಗಾಗಿ ನಾನು ಅದನ್ನು ತೋರಿಸಲ್ಲ. ಸೊ ಈಗಾಗಲೇ ನಾನು ಆ್ಯಪ್ನ ಡೌನ್ಲೋಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ನೀವು ಅಲ್ಲಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಏನೋ ಬರುತ್ತೆ ಅಂತೇಳಿ ನೀವು ನೋಡ್ತಾ ಹೋಗಿ. ಓಕೆ, ಈಗಾಗಲೇ ನಾನು ಆ್ಯಪ್ನ ಓಪನ್ ಮಾಡಿದ್ದೀನಿ. ಸೊ ಇಲ್ಲಿ ಏನೇನು ಬರುತ್ತೆ ನೋಡೋಣ.
0. Braille Tutor.
Okay, app ಹೆಸರು ಬ್ರೈಲ್ ಟ್ವಿಟರ್. ನೆಕ್ಸ್ಟ್ ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತೀನಿ.
0.
ಸೊ ನಾವೀಗ 0 ಲೆವೆಲಲ್ಲಿ ಇದ್ದೀವಿ. ಸೊ ಹಾಗಾಗಿ 0 ಅಂತ ಇದೆ.
Dictionary.
Okay, dictionary ಅಂತ ಇದೆ. ಸೊ ಹೋಮ್ ಪೇಜಲ್ಲಿ ಏನಿದೆ ಅಂತ ತೋರಿಸ್ಬಿಡ್ತೀನಿ ನಾನು, ಆಮೇಲೆ ಒಂದೊಂದೇ ಒಂದೊಂದೇ ನೋಡೋಣ ಅಂತ.
Practice.
ಪ್ರಾಕ್ಟೀಸ್ ಅಂತಿದೆ. ಸೊ ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Challenge.
Challenge ಅಂತಿದೆ. ಸೊ ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Translation.
Translation ಅಂತ ಇದೆ, Themes ಅಂತ ಇದೆ, ಕಲರಿಗೆ ಸಂಬಂಧಪಟ್ಟಿದ್ದು, Settings ಇದೆ.
Themes. Settings.
ಸೊ ಈ ಆ್ಯಪ್ನ ಓಪನ್ ಮಾಡಿದ ಕೂಡಲೇ ಇಷ್ಟು ಆಪ್ಷನ್ಗಳು ಬರ್ತವೆ. ಸೊ ಒಂದೊಂದೇ ಒಂದೊಂದೇ ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ ಈಗ.
Themes. Challenge. Dictionary. 0. Braille.
So Okay, ಈ 0 ಬಿಡಿ, ಇದು ಲೆವೆಲ್ ನಂಬರ್, ಓಕೆನಾ?
0.
ನೀವು ಎಷ್ಟು ಲೆವೆಲ್ ಕಂಪ್ಲೀಟ್ ಮಾಡ್ತೀರೋ ಅಷ್ಟು ಲೆವೆಲ್ನ ಇದು ಮೆನ್ಷನ್ ಮಾಡುತ್ತೆ.
Dictionary.
Okay, ಫಸ್ಟ್ಗೆ ಡಿಕ್ಷನರಿ ಅಂತ ಇದೆಯಲ್ಲ, ಸೊ ಇದ್ರ ಒಳಗಡೆ ಹೋಗಿ ನಾವು ನೋಡ್ಕೊಂಬರೋಣ ಏನಿದೆ ಅಂತೇಳಿ. ಓಕೆ, ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ.
Navigate up. Button.
Okay, dictionary ಅಂತ ಅಂದರೆ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡೋದಾದರೆ ನೀವು ಇಲ್ಲಿಂದ ಹೊಸದನ್ನು ಕಲಿತಾ ಹೋಗ್ಬೋದು. ಈಗ ಮೊದಲಿಗೆ ಲೆವೆಲ್ 1 ನಾನೀಗ ಇಂಗ್ಲೀಷ್ನ ಸೆಟ್ ಮಾಡ್ಕೊಂಡಿದ್ದೀನಿ. ಬೈ ಡಿಫಾಲ್ಟಾಗಿ ಕೂಡ ಅದು ಇಂಗ್ಲೀಷಲ್ಲೇ ಇರುತ್ತೆ. ಓಕೆ, ಇದು ಬಂದುಬಿಟ್ಟು ಇಂಗ್ಲೀಷ್ ಅಂತಂದರೆ ಇಡೀ ಜಗತ್ತಿನಾಗ ಇಂಗ್ಲೀಷಲ್ಲಿ ಯಾವ ಅಕ್ಷರಗಳು ಬ್ರೈಲ್ನಲ್ಲಿ ಇದಾವೋ, ಸೊ ಇಡೀ ಜಗತ್ತಿನಾಗೆಲ್ಲ ಸೇಮ್ ಇಂಗ್ಲೀಷ್ ಅಕ್ಷರಗಳೆಲ್ಲ ಸೇಮ್ ಇರ್ತವೆ. ಓಕೆ, ಈಗ ಎ ಅಂತಂದರೆ A1, B ಅಂತಂದರೆ 1 2. ಸೊ ಇದೇ ರೀತಿಯಾಗಿ ಇಡೀ ಜಗತ್ತಿನಲ್ಲಿ ಇಂಗ್ಲೀಷ್ ಲೆಟರ್ಸ್ ಎಲ್ಲ ಸೇಮ್ ಇರ್ತವೆ. ಸೊ ಹಂಗಾಗಿ ಇಂಗ್ಲೀಷ್ನ ನೀವು ಇಲ್ಲಿ ಫಸ್ಟ್ಗೆ ABCD ಅನ್ನೆಲ್ಲ ನೀವು ಕಲಿತಾ ಹೋಗ್ಬೋದು ಡಿಕ್ಷನರಿ ಒಳಗಡೆ ಬಂದು. ಸೊ ನಾನೀಗ ಬೈ ಡಿಫಾಲ್ಟಾಗಿ ಇಂಗ್ಲೀಷ್ ಸೆಲೆಕ್ಟ್ ಆಗಿರುತ್ತದು. ಸೊ ಅದನ್ನೆಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೋದಂತ ಕೂಡ ತೋರಿಸ್ತೀನಿ, ಸ್ವಲ್ಪ ವೀಡಿಯೋನ ಕೊನೆವರೆಗೆ ನೋಡಿ.
Search. Navigate up. Button.
Okay, ನಾನು ಡಿಕ್ಷನರಿ ಒಳಗಡೆ ಬಂದೀನಿ, ಸರ್ಚ್ ಇದೆ.
Search.
Okay, search ಮಾಡ್ಬೋದು.
0.
ಓಕೆ, 0 ಇದು ಲೆವೆಲ್ ಇರಲಿ.
Selected. Capital A.
Okay, ಇದು ಕ್ಯಾಪಿಟಲ್ ಎ ಸೆಲೆಕ್ಟ್ ಆಗಿದೆ ಅಂತಂದರೆ ಇಲ್ಲಿ ಕ್ಯಾಟಗರಿಗಳು ಬರ್ತವೆ. ಫಸ್ಟಿಗೆ ಎ, ನೀವು ಎನ ಕಂಪ್ಲೀಟ್ ಮಾಡಿ ABCDಯನ್ನು ನೀವು ಸಂಪೂರ್ಣವಾಗಿ ಎಲ್ಲ ಪ್ರಾಕ್ಟೀಸ್ ಮಾಡಿದ ಮೇಲೆ ನೀವು ಮುಂದಿನ ಕ್ಯಾಟಗರಿನ ಸೆಲೆಕ್ಟ್ ಮಾಡ್ಕೋಬೋದು.
1.
ನೋಡಿ 1 ಅಂತಿದೆ. ಸೊ ಈಗ 1 ಮೇಲೆ ಕ್ಲಿಕ್ ಮಾಡಿದರೆ ನೋಡಿ ಏನಂತ ಬರುತ್ತೆ,
1. Selected. Numbers is locked until capital A. Selected. Capital A.
ಬೇಡ.
A.
Okay, ನಾನು first ಈಗ Capital ಎನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಅದು ಡಿಫಾಲ್ಟಾಗಿ ಅದೇ ಸೆಲೆಕ್ಟ್ ಆಗಿರುತ್ತೆ.
Selected. Page 1 of 6.
ಅದನ್ನು ತೋರಿಸ್ತೀನಿ ನಾನು ನಿಮಗೆ, ಆದಮೇಲೆ ಒಂದೊಂದೇ ಒಂದೊಂದೇ ತೋರಿಸ್ತೀನಿ.
1. Question mark.
Okay, question mark 1 ಆದಮೇಲೆ ಕ್ವಶನ್ ಮಾರ್ಕ್ ಇದೆ. ಸೊ ಕ್ವಶನ್ ಮಾರ್ಕ್ ಕೂಡ ಈಗ ಓಪನ್ ಆಗಲ್ಲ. So
Tilt. Question tilt.
Okay, ಇದು ಕೂಡ ಇದೆ.
Tilde plus.
Okay Okay, Page, ಹಾಂ
Ellipsis. Page. Alphabet. The letters. Most Braille text just use these. 1 of 27. In list.
ನೋಡಿ ಈಗ ನಾವು ನಿಮಗೆ ಅಂದರೆ ನಾವೀಗ ಕಲಿತಾ ಇರೋದು ಇಂಗ್ಲೀಷ್ ಆಲ್ಫಾಬೆಟ್ಸ್.
27 items.
ಸೊ ಅದನ್ನೇ ಹೇಳ್ತಾ ಇದೆ. ಓಕೆ, ಅಂದರೆ ಮೋಸ್ಟ್ಲಿ ಇದನ್ನೇ ಯೂಸ್ ಮಾಡ್ತಾರೆ ಆಲ್ಮೋಸ್ಟ್ ಆಲ್ ಎಲ್ಲ ಇಡೀ ಜಗತ್ತಿನಲ್ಲಿ.
Page. Alphabet. The letters. Most Braille text just use these. 1 of 27. In list.
ನೋಡಿ, ಮೋಸ್ಟ್ ಯೂಸ್ this ಅಂತಂದರೆ ಅಂತ ಹೇಳ್ತಾ ಇದೆ.
27 items.
ಸೊ ಆಲ್ಮೋಸ್ಟ್ ಆಲ್ ಎಲ್ಲರೂ ಇದೇ ಲೆಟ್ರ್ಗಳನ್ನು ಯೂಸ್ ಮಾಡ್ತಾರೆ ಜಗತ್ತಿನಲ್ಲಿ. ಓಕೆ, ಈಗ ಬ್ರೈಲ್ನಲ್ಲಿ ABCDಯನ್ನು ತೋರಿಸ್ತಾ ಹೋಗುತ್ತೆ. ಸೊ ಹೀಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ.
A.1. 2 of 27.
ನೋಡಿ, A dots 1 ಅಂತಂದರೆ ಎ ಬಂದುಬಿಟ್ಟು 1 ಎಚ್ಗೆ ಎ ಆಗುತ್ತೆ. ಸೊ ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋಗೋಣ.
B dots 1, 2, 3 of 27.
ನೋಡಿ, ಬಿ ಡಾಟ್ಸ್ 1 2 ಅಂತ ಹೇಳ್ತಾ ಇದೆ.
C dots 1, 4, 4 of 27.
ನೋಡಿ, ಸಿ ಡಾಟ್ಸ್ 1 4 ಅಂತ ಹೇಳ್ತಾ ಇದೆ.
D dots 1, 4, 5, 5 of 27.
ನೋಡಿ, ಡಿ 1 4 5 ಡಿ ಆಗುತ್ತೆ. ಸೊ ಡಿ ಡಾಟ್ಸ್ 1 4 5 ಅಂತ ಹೇಳ್ತಾ ಇದೆ.
E dots 1, 5, 6 of 27.
E dots 1 5. Okay, ಇವು ಡಾಟ್ಸ್ಗಳೆಲ್ಲ ಇದೇ ರೀತಿ ಹೇಳ್ತಾ ಹೋಗುತ್ತೆ. ಝೆಡ್ವರೆಗೆ ಇದೇ ರೀತಿ ಇದೆ. ಸೊ ನಾನು ಈಗ ಸ್ವೈಪ್ ಮಾಡ್ತಾ ಹೋಗ್ತೀನಿ.
F dots G dot H dot I dot J dots 2, 4 K L dots M dots N dots O dots 1, 3 P dots 1, 2, Q dots 1, R dots S dots T dots 2, 3, 4, 5, U dots 1, 3, 6, V dots 1, W dots 2, 4, 5, 6, 24 of 20, X dots 1, 3, 4, 6, Y dots 1, 3, 4, 5, 6, Z dots 1, 3, 5, 6.
ನೋಡಿ, W. Okay, ಈಗ ಝೆಡ್ವರೆಗೆ ನಾವು ಮುಗಿಸಿದ್ದೀವಿ. ಸೊ ಡಿಕ್ಷನರಿಯಲ್ಲಿ ಲೆವೆಲ್ 1ನಲ್ಲಿರುವಂಥದ್ದು ಇಷ್ಟು. ಓಕೆ, ಲೆವೆಲ್ 1ನಲ್ಲಿ ಏನಿರುತ್ತೆ, ಸಾರಿ ಲೆವೆಲ್ 0 ಇದು, ಲೆವೆಲ್ 0. ಓಕೆ, ಇದರಲ್ಲಿ ಏನಿದೆ, ABCD ಇದೆ. ಸಂಪೂರ್ಣವಾಗಿ ಝೆಡ್ವರೆಗೆ ನೀವು ABCDಯನ್ನು ಕಲ್ತ ಮೇಲೆ ಸೊ ನೆಕ್ಸ್ಟ್ ಲೆವೆಲ್ ಓಪನ್ ಆಗುತ್ತೆ. ಸೊ ನೀವೇನಾದರೂ ನಂಬರ್ಸ್ ಆಗಲಿ, ಅಂದರೆ 1 ಅಂತ ಇದೆಯಲ್ಲ, ಸೊ 1ನ ಸೆಲೆಕ್ಟ್ ಮಾಡಿಕೊಂಡು ನೀವು ನಂಬರ್ಸ್ಗಳನ್ನಾದರೂ ಕಲೀಲಿಕ್ಕೆ ಹೋದರೆ ಸೊ ನಂಬರ್ಸ್ಗಳು ಓಪನ್ ಆಗೋಲ್ಲ. ಅಂದರೆ ಅದು ಎಷ್ಟನೇ ಲೆವೆಲ್ಗೆ ಇದೆ ಅಂತೇಳಿ ಅಲ್ಲಿ ತೋರಿಸುತ್ತೆ ನಿಮಗೆ. ನಾನು ಅದನ್ನು ತೋರಿಸಲ್ಲ, ಬಟ್ ನೀವು ಪ್ರಾಕ್ಟಿಕಲಾಗಿ ನೀವೇ ಚೆಕ್ ಮಾಡ್ಕೊಳ್ಳಿ. ಸೊ ಇದು ನಿಮಗೇನಾದರೂ ಬ್ರೈಲ್ ಕಲಿಬೇಕು ಅಂತ ಅಂದರೆ ಸೊ ನಿಮಗೆ ತುಂಬ ಒಂದು ಉಪಯೋಗ ಆಗುವಂತಹ ಅಪ್ಲಿಕೇಶನ್. ಓಕೆ, ಈಗ ನಾನು ಬ್ಯಾಕ್ ಬರ್ತೀನಿ.
Braille tutor, out of list.
So ನಾನು ನಿಮಗೆ ಒಂದು ಹೇಳ್ಬಿಡ್ತೀನಿ, ಈ ಅಪ್ಲಿಕೇಶನ್ ಬಗ್ಗೆ ಯಾಕೆ ತೋರಿಸ್ತಾ ಇದ್ದೀರಾ Niranjan ಅಂತ ಅಂದರೆ, ಈ ಅಪ್ಲಿಕೇಶನ್ನ ತೋರಿಸೋ ಉದ್ದೇಶ ಏನಪ್ಪ ಅಂತಂದರೆ, ಈಗ ಯಾರಾದರೂ ಬ್ಲೈಂಡ್ಸ್ಗಳಿರ್ತಾರೆ, ಬ್ಲೈಂಡ್ಸ್ ಇರ್ತಾರಲ್ಲ, ಸೊ ಅಂಥವ್ರು ಬ್ರೈಲ್ನ ಕಲ್ತಿರಲ್ಲ. ಸೊ ಅವರು ಬ್ರೈಲ್ನ ಕಲೀಲಿ ಅಂತ ಒಂದು ಉದ್ದೇಶದಿಂದ ಸೊ ನಾನು ನಿಮಗೆ ಹೇಳ್ಕೊಡ್ತಾ ಇರುವಂಥದ್ದು. ಅಂದರೆ ಅನೇಕ ನಾನು ಜನರನ್ನು ನೋಡಿದ್ದೀನಿ, ಅನೇಕ ಬ್ಲೈಂಡ್ಸ್ಗಳನ್ನು. ಸೊ ಇಲ್ಲಿವರೆಗೆ ಅವ್ರಿಗೆ ಬ್ರೈಲೇ ಗೊತ್ತಿಲ್ಲ. ಸೊ ಅಂತಂದರೆ ಅವರು ದೃಷ್ಟಿಹೀನರು ಆಗಿದ್ದರೂ ಕೂಡ ಅವರಿಗೆ ಬ್ರೈಲ್ ಹೇಗೆ ಅಂತೇಳಿ ಕೂಡ ಗೊತ್ತಿಲ್ಲ. ಸೊ ಅಂಥವರಿಗೆ ಈ ಆ್ಯಪ್ ತುಂಬ ಉಪಯೋಗ ಆಗುತ್ತೆ, ಟಾಕ್ ಬ್ಯಾಕಿಗೆ ಸಪೋರ್ಟ್ ಆಗುತ್ತೆ ಈ ಆ್ಯಪು. ಸೊ ಅಂಥವ್ರು ಬ್ರೈಲ್ನ ಕಲಿಬೇಕು ಅಂತ ನಿಮ್ಗೆ ಇಷ್ಟ ಇದ್ದರೆ ಸೊ ಇದನ್ನು ನೀವು ಆರಾಮಾಗಿ ಉಪಯೋಗ ಮಾಡಿಕೊಂಡು ಸೊ ಇಂಗ್ಲೀಷ್ ಮತ್ತು ತಮಿಳನ್ನ ಆರಾಮಾಗಿ ಕಲಿಬೋದು. ನಾನು ಕನ್ನಡ ಕೂಡ ಆ್ಯಡ್ ಮಾಡಲಿಕ್ಕೆ ಈಗಾಗಲೇ ಅವರಿಗೆ ಮೇಲ್ ಮಾಡಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಕನ್ನಡ ಕೂಡ ಆ್ಯಡ್ ಆಗುತ್ತೆ, ನೋಡೋಣ ಅಂತ ಮಾಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಹಾಗೆ ನೀವು ಕೂಡ ಫೀಡ್ಬ್ಯಾಕ್ನ ಕೊಡಿ, ಕನ್ನಡ ಕೂಡ ಆ್ಯಡ್ ಮಾಡ್ತಾರೆ ಅಂತಂದರೆ ಯಾರಿಗೆ ಬ್ರೈಲ್ ಗೊತ್ತಿಲ್ವೋ ಅವ್ರು ಕಲೀಲಿ. ಓಕೆ, ನನಗಂತೂ ಬರುತ್ತೆ, ಬಟ್ ನೀವು ಯಾರಿಗೆ ಬರಲ್ಲೋ ಅಂಥವರಿಗೆ ನಾವು ಹೆಲ್ಪ್ ಮಾಡೋಣ. ಸೊ ಅವರು ಈ ಆ್ಯಪ್ ಮೂಲಕ ಅವರು ಬ್ರೈಲ್ನ ಕಲೀಲಿ. ಓಕೆ, ಓಕೆ ಬನ್ನಿ ಈಗ ನಾನು
0. Braille tutor, 0. Dictionary.
Okay, dictionary ಒಳಗಡೆ ಏನೇನಿದೆ ಅಂತ ನಾನು ನಿಮಗೆ ತೋರಿಸಿದೆ. ಸೊ ಈಗ ಲೆವೆಲ್ 0ರಲ್ಲಿ ಏನಿದೆ, ಕೇವಲ ABCD ಮಾತ್ರ ಇದೆ. ಸೊ ಇನ್ನು ಮುಂದಕ್ಕೆ ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಮುಂದಿನ ಲೆವೆಲ್ಗಳೆಲ್ಲ ಓಪನ್ ಆಗ್ತಾ ಹೋಗುತ್ತೆ.
Practice. What do you want to practice? Tick, tick box. Alphabet. What do practice from Braille. Button. Practice into Braille. Button.
Start. On. Target difficult symbols. Braille tutor. Dictionary. Practice.
Okay, ನಾವು ಇಲ್ಲಿವರೆಗೆ ಡಿಕ್ಷನರಿ ಒಳಗಡೆ ಏನಿದೆ ಅಂತ ನಾನು ನೋಡ್ಕೊಂಬಂದಿದ್ದೀವಿ.
Dictionary. Practice.
Okay, ಈಗ ಪ್ರಾಕ್ಟೀಸ್ ಒಳಗಡೆ ನೆಕ್ಸ್ಟ್ ಆಪ್ಷನ್ ಬರೋದು ಡಿಕ್ಷನರಿ ಆದ ನಂತರ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ಪ್ರಾಕ್ಟೀಸ್ ಅಂತ ಬರುತ್ತೆ.
Practice.
Okay, practice ಒಳಗಡೆ ಏನಿದೆ ಅಂತ ನೋಡ್ಕೊಂಬರೋಣ ಈಗ. ಸೊ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ.
What do you want to practice?
ನೋಡಿ, ಇಲ್ಲಿ what do you want to practice ಅಂತೇಳಿ ಕೇಳ್ತಾ ಇದೆ. ಸೊ ನಾನು ಕೆಳಗಡೆ ಟಚ್ ಮಾಡ್ತೀನಿ.
On. Target difficult symbols.
Okay,
Start. Practice into Braille. Button.
ನೋಡಿ, ನಾನು ಕೆಳಗಡೆ ಸ್ವಲ್ಪ ಕೆಳಗಡೆ ಅಂತಂದರೆ ಸ್ಕ್ರೀನ್ನ ಮಧ್ಯಭಾಗದಲ್ಲಿ ಟಚ್ ಮಾಡಿದರೆ ಸೊ ಅವು ABCD ಎಲ್ಲ ಬರುತ್ತೆ, ಅವೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ಸೊ ನೀವು ಕೆಳಗಡೆ ಅಂದರೆ ಹೋಮ್ ಬಟನ್ನ ಸ್ವಲ್ಪ ಮೇಲುಗಡೆ touch ಮಾಡಬೇಕು.
Practice into Braille. Button.
ಸ್ವಲ್ಪ ಒಂದು ಎರಡು ಬೆರಳು ಬಿಟ್ಟು ಸೊ ಹೋಮ್ ಬಟನ್ ಸ್ವಲ್ಪ ಮೇಲುಗಡೆ ಟಚ್ ಮಾಡಿದ್ರೆ ನಿಮಗೆ practice into Braille,
Start. Practice into Braille. Button. Practice from Braille. Button.
practice from Braille ಅಂತೇಳಿ ಎರಡು ಆಪ್ಷನ್ ಸಿಗುತ್ತೆ. ನಿಮಗೆ ಯಾವುದು ಬೇಕು? ಪ್ರಾಕ್ಟೀಸ್ ಇಂಟು ಬ್ರೈಲ್ ಅಂದರೆ ಬ್ರೈಲ್ ಮೂಲಕ ನಾವು ಯಾವ ಅಕ್ಷರ ಅಂತ ಕಂಡುಹಿಡಿಯೋದು ಬೇಕಾ, ಅಥವಾ
Practice from Braille. Button.
Practice from Braille ಅಂತಂದರೆ ನೀವು ಬ್ರೈಲ್ ಅಕ್ಷರನ ಅವರು ನೋಡೋಣ ಅದು ಹೇಗಿದೆ ಅಂತೇಳಿ. ಪ್ರಾಕ್ಟೀಸ್ ಇಂಟು ಬ್ರೈಲ್ ಸೆಲೆಕ್ಟ್ ಮಾಡ್ಕೊತೀನಿ ನಾನು first.
Practice into Braille. Button.
Okay, practice into Braille.
Use the Braille grid to translate the given letter.
Okay
Back. Button. Tutorial screenshot. Image.
okay so ಇಲ್ಲಿ ಕೂಡ 10 ಸಲ ನೀವು ನೆಕ್ಸ್ಟ್ ನೆಕ್ಸ್ಟ್ ಬಟನ್ನ ಕ್ಲಿಕ್ ಮಾಡಬೇಕು.
Back. 1/10.
ಸೊ ನಾನು ಇಲ್ಲಿ ಏನೇನಿದೆ ಅಂತ ನೀವು ಓದ್ತಾ ಹೋಗಿ, ಅಂದರೆ ನೀವು ಚೆಕ್ ಮಾಡ್ಕೊಳ್ಳಿ, ಬಟ್ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡಲ್ಲ.
Next. 1 slash next.
Next ಬಟನ್ನ ಕ್ಲಿಕ್ ಮಾಡ್ತೀನಿ.
2 slash next.
Okay, ಎರಡನೇ ಸಲ, ಮೂರನೇ ಸಲ, ನಾಲ್ಕನೇ ಸಲ, ಐದನೇ ಸಲ, ಆರನೇ ಸಲ, ಏಳನೇ ಸಲ, ಎಂಟನೇ ಸಲ, 9, 10.
Braille tutor.
So 10 ಸಲ ನಾನು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದೆ. ಸೊ ಈಗ ಓಪನ್ ಆಗಿದೆ.
100% 0/0.
Okay
0.
Okay Okay, ಈಗ ನೋಡಿ ಎಮ್ ಅಂತೇಳಿ ಇದೆ ಅಲ್ಲ, ಸೊ ಇದು ಎಮ್ನ ನಾವು ಡಾಟ್ಸ್ನ ನಾವು ಕಂಡುಹಿಡಬೇಕೀಗ.
M. Sheet.
Okay
.1. Sheet.
Okay, cheat ಅಂತಿದೆ ಅದು.
.1.
ಸೊ ನಾವು ಇಲ್ಲಿ ಎಮ್ನ ಡಾಟ್ಸ್ ಏನು 1
.2.
3
.3. .4.
4. ಸೊ ನಾವಿಲ್ಲಿ ಈಗ ಎಮ್ನ ಒಂದು ಡಾಟ್ಸ್ ಏನು ಅಂತೇಳಿ ನಾವೆಲ್ಲ ಕಲ್ತಿರ್ತೀವಲ್ಲ, ಸೊ ಪ್ರಾಕ್ಟೀಸ್ ಒಳಗಡೆ ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಒಂಥರ ಟೆಸ್ಟ್ ಇದ್ದಂಗೆ ಇದು. ಓಕೆ, ನಾನೀಗ M 1 3 4 M. Okay, ನಾನು ಇದನ್ನು
.5. Submit.
Submit button ಮೇಲೆ ಕ್ಲಿಕ್ ಮಾಡ್ತೀನಿ.
.6. Submit.
So submit button ಮೇಲೆ ಕ್ಲಿಕ್ ಮಾಡಿದ್ಕೊಳ್ಳಿ ಯಾವ ರೀತಿ ಸೌಂಡ್ ಬರುತ್ತೆ ಅಂತ ಕೇಳಿಸ್ಕೊಳ್ಳಿ. ನೋಡಿ, ಸಬ್ಮಿಟ್ ಮಾಡಿದ್ಕೊಳ್ಳಿ ಈ ರೀತಿ ಸೌಂಡ್ ಬಂತು. ಸೊ ಈಗ ಅದೇ ರೀತಿಯಾಗಿ ನಾವು ಹೆಂಗೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿರ್ತೀವೋ, ಸೊ ಅಲ್ಲಿಂದ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡಬೇಕು.
.6. .5. .4. .2. Sheet. T. 0.
ನೋಡಿ, ಇಲ್ಲಿ 0 ಆದ ನಂತರ ಅಲ್ಲಿಂದ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ T ಅಂತ ಕೇಳ್ತಾ ಇದೆ.
T.
ಟೀನ ಚುಕ್ಕಿ ಏನು? ಟಿ ಬಂದುಬಿಟ್ಟು 2 3 4 5.
Sheet. .1. .2. .3.
Dot 4. Dot 5.
2 3 4 5. So T ಇದು. ಓಕೆ, Submit ಕೊಡೋಣ.
Dot 6. Submit.
ನೋಡಿ, ಸರಿಯಾದರೆ ಈ ರೀತಿಯಾಗಿ ಬರುತ್ತೆ ಸೌಂಡು. ಅದು ರಾಂಗ್ ಆದರೆ ಯಾವ ರೀತಿ ಬರುತ್ತೆ ಅಂತ ಈಗ ತೋರಿಸ್ತೀನಿ ನೋಡಿ.
Dot 6. Dot 4. Dot 2. Sheet. L. 0.
Okay, ಈಗ ಎಲ್ ಕೇಳ್ತಾ ಇದೆ.
L.
ಸೊ ಎಲ್ ನಂಬರ್ ಬಂದುಬಿಟ್ಟು 1 2 3 L. ನಾನು ಅದನ್ನು ರಾಂಗ್ ಮಾಡಿ ತೋರಿಸ್ತೀನಿ, 1 2 3 4 5 ಅಂತೇಳಿ ಸುಮ್ಮನೆ. ಓಕೆ, ನಿಮಗೆ ರಾಂಗ್ ಆದರೆ ಯಾವ ರೀತಿ ಬರುತ್ತೆ ಅಂತ ತೋರಿಸ್ಬೇಕಲ್ಲ.
Sheet. Dot 1.
Okay, ನೀವು 1 ಮೇಲೆ ಅಥವಾ ಯಾವುದೇ ಒಂದು ನಂಬರ್ ಮೇಲೆ ನೀವು ಅಂದರೆ ಈಗ ಯಾವುದಾದ್ರೂ ನಂಬರ್ನ ಟೈಪ್ ಮಾಡಬೇಕಂತಂದರೆ, ಅಂದರೆ ಈಗ ಅಕ್ಷರಗಳ ನಂಬರ್ನ, ಸೊ ಅದ್ರ ಮೇಲೆ ಈಗ 1 2 3 4 5 6 ಅಂತ 6 ಡಾಟ್ಸ್ ಇರ್ತಾವಲ್ಲ, ಸೊ ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ, ಈಗ 1 ಮೇಲೆ ಡಬಲ್ ಟ್ಯಾಪ್ ಮಾಡಿದ್ರೆ 1 ಟೈಪ್ ಆಗುತ್ತೆ. ಸೊ 2 ಮೇಲೆ ಡಬಲ್ ಟ್ಯಾಪ್ ಮಾಡಿದ್ರೆ 2 ಟೈಪ್ ಆಗುತ್ತೆ. ಓಕೆ, ನಾನೀಗ 1 ಟೈಪ್ ಮಾಡ್ತೀನಿ. 1 3
Dot 2. Dot 3. Dot 4. Dot 5. Dot 4.
4 5.
Dot 5. Dot 6. Submit.
So ಈಗ ನಾನು ಸಬ್ಮಿಟ್ ಕೊಡ್ತೀನಿ, ನೋಡಿ ಯಾವ ರೀತಿ ಬರುತ್ತೆ ಸೌಂಡ್ ಅಂತೇಳಿ. ರಾಂಗ್ ಅದು. ಓಕೆ, ನೋಡಿ ರಾಂಗ್. ಓಕೆ, ರಾಂಗ್ ಆದರೆ ಈ ರೀತಿಯಾಗಿ ಸೌಂಡ್ ಬರುತ್ತೆ ಒಂಥರ. ಓಕೆ, ಕರೆಕ್ಟ್ ಆದರೆ ಬೇರೆ ರೀತಿ ಸೌಂಡ್ ಬರುತ್ತೆ, ಅದನ್ನು ನೀವು ಗಮನಿಸಿರ್ಬೋದು. ಓಕೆ, ನೋಡಿ ಈಗ ಮತ್ತೆ ಎಲ್ಲಿಗೆ ಬಂದು ನಿಂತಿದೆ ಅಂದರೆ ಎಲ್ ರಾಂಗ್ ಅಲ್ಲ, ಸೊ ಹಂಗಾಗಿ ಮತ್ತೆ ನಾವು ಎಲ್ನ ಬರಿಬೇಕು.
L. 0.
ಓಕೆ, ಅದು ಕರೆಕ್ಟ್ ಆಗೋವರೆಗೆ ಮುಂದಕ್ಕೆ ಹೋಗಲ್ಲ.
L. Sheet.
ಈಗ ನಾನು ಎಲ್ ಇದೆಲ್ಲ 1 2 3 ಅಲ್ಲಿ ಕರೆಕ್ಟ್ ಬರಿತೀನಿ. .1 .2 .3.
Dot 1. Dot 2. Dot 3.
So ಈಗ ಸಬ್ಮಿಟ್ ಕೊಡ್ತೀನಿ.
Dot 4. Dot 6. Submit.
Submit ನೋಡಿ, ಸಬ್ಮಿಟ್ ಆದರೆ ಈ ರೀತಿಯಾಗಿ ಸೌಂಡ್ ಬರುತ್ತೆ. ಆ ರೀತಿ ಸೌಂಡ್ ಬಂದರೆ ಕರೆಕ್ಟ್ ಅಂತೇಳಿ ನಾವು ಅಂದ್ಕೋಬೇಕು. ಓಕೆ, ಈಗ ನಾವು ಪ್ರಾಕ್ಟೀಸ್ ಇಂಟು ಬ್ರೈಲ್ ನೋಡಿದ್ದೀವಲ್ಲ, ಸೊ ಬ್ಯಾಕ್ ಬರೋಣ.
Braille tutor. Themes.
Okay
Settings. Theme trans challenge. Practice. Dictionary.
Okay ನಾನು ಮತ್ತೆ ಪ್ರಾಕ್ಟೀಸಿಗೆ ಹೋಗ್ತೀನಿ.
Practice. What do you want to practice? Practice into Braille. Button.
Practice into Braille ನೋಡಿದ್ರಿ ಈಗ ಅಂತ ಅಂದರೆ ಅವರು ಅಕ್ಷರವನ್ನು ಕೊಟ್ಟಿರ್ತಾರೆ. ಸೊ ನಾವು ಆ ಅಕ್ಷರದ ಡಾಟನ್ನು ನಾವು ಸೆಲೆಕ್ಟ್ ಮಾಡೋದು ನಮ್ಮ ಕೆಲಸ. ಸೊ ನೆಕ್ಸ್ಟ್ ಇರೋದು ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ Practice from Braille ಅಂದರೆ ಇಲ್ಲಿ ಡಾಟ್ಸ್ಗಳನ್ನು ಕೊಟ್ಟಿರ್ತಾರೆ.
Practice from Braille. Button.
ಆ ಡಾಟ್ಸ್ನಿಂದ ಯಾವ ಅಕ್ಷರ ಆಗುತ್ತೆ ಅಂತ ನಾವು ಇಲ್ಲಿ ಫೈಂಡ್ ಔಟ್ ಮಾಡಬೇಕು. ಸೊ ಇದನ್ನ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ.
Braille tutor.
Okay, open ಆಗಿದೆ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Navigate up. 100% 0/0. 0.
Okay Okay 0 ಇದೆ, ಆಮೇಲೆ ಆಲ್ಫಾಬೆಟ್ಸ್ ಅಂತ ಹೇಳ್ತಾ ಇದೆ.
Alphabet.
ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Dots 2, 3, 4.
Dots 2 3
Alphabet. Dots 2, 3, 4.
dots 2 3 4,
Capital dots 2, 3, 4.
ಹಾಂ ಡಾಟ್ 2 3 4 S ಅಂತ ಇದೆ.
Capital S. Edit box.
Okay, edit box ಇದೆ.
S. S window S. S.
Okay, Back ಬರೋಣ.
S.
ಓಕೆ, ಒಂದು ಇಲ್ಲಿ
Braille tutor. Edit box. Capital S.
Okay capital S ಅಂತ ಇದೆ. ಅದಾದಮೇಲೆ ಹೇಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ಇಲ್ಲೊಂದು ಸೌಂಡ್ ಬರಲ್ಲ, ಸುಮ್ಮನೆ ಟಕ್ ಅಂತ ಸೌಂಡ್ ಬರ್ತಾ ಇದೆ. ಸೊ ಸೈಲೆಂಟ್ ಬಾಕ್ಸ್ ಇದೆ.
Edit box.
ಇಲ್ಲಿ ಎಡಿಟ್ ಬಾಕ್ಸ್ ಇದೆ.
Edit box.
ಹಾಂ, ಇನ್ನೊಂದು ಟಕ್ ಅಂತ ಸೌಂಡ್ ಬರ್ತಾ ಇದೆ.
Edit box. Capital S.
Okay,
S. S window S. S. Window Braille tutor. Braille. Edit box.
O Wrong ಅಂತೆ.
Edit box.
ಸೊ ಏನು ನೋಡೋಣ,
Capital S. Dots 2, 3, 4.
Dots 2 3
Capital dots 2, 3, 4.
dots 2 3 4. Okay, 2 3 4 S A.
Capital S.
Okay, ನಾವಿಲ್ಲಿ ಎಸ್ ಅಂತೇಳಿ ಬರೆಯೋಣ.
Edit box. Showing English, India, QWERTY.
okay, ನಾನೀಗ ಕೀಬೋರ್ಡ್ನ Open ಮಾಡ್ಕೊಂಡಿದ್ದೀನಿ.
D. Delta, S, S.
Okay, S ಬರೆದಿದ್ದೀನಿ.
Window Braille, S edit box. S edit box.
Okay, ನೀವು ಎಡಿಟ್ ಬಾಕ್ಸ್ ಆದಮೇಲೆ ಹಾಗೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ಒಂದು ಸೌಂಡ್, ಇನ್ನೊಂದು ಕೂಡ ಎರಡು ಇಲ್ಲಿ ಸೌಂಡ್ ಇಲ್ಲದೆ ಇರುವಂತಹ ಬಟನ್ಗಳಿದ್ದಾವೆ. ಸೊ ಓಕೆ, ನೀವು ಇಲ್ಲಿ ಲೇಬಲ್ ಕೂಡ ಆ್ಯಡ್ ಮಾಡ್ಕೋಬೋದು. ಲೇಬಲ್ ಆ್ಯಡ್ ಮಾಡ್ಕೊಳ್ಳೋದು ಹೇಗಪ್ಪ ಅಂತಂದರೆ,
Talkback menu. Describe, add label.
ನೀವು ಟಾಕ್ ಬ್ಯಾಕ್ ಮೆನುನ ಓಪನ್ ಮಾಡ್ಕೋಬೇಕು. ಟಾಕ್ ಬ್ಯಾಕ್ ಮೆನು ಹೇಗಪ್ಪ ಅಂತಂದರೆ, ಕೆಳಗಿಂದ ಮೇಲೆ ಸ್ವೈಪ್ ಮಾಡಿ ರೈಟ್ ಸೈಡ್ಗೆ ಸ್ವೈಪ್ ಮಾಡಬೇಕು, ಅಥವಾ ಮೇಲಿಂದ ಕೆಳಗೆ ಸ್ವೈಪ್ ಮಾಡಿ ಸ್ವೈಪ್ ಡೌನ್ then right, ಅಂದರೆ ಮೇಲಿಂದ ಕೆಳಗೆ ಸ್ವೈಪ್ ಮಾಡಿ ರೈಟ್ಗೆ ಸ್ವೈಪ್ ಮಾಡಿದ್ರೆ ಟಾಕ್ ಬ್ಯಾಕ್ ಮೆನು ಓಪನ್ ಆಗುತ್ತೆ. ಅಥವಾ swipe up then right swipe ಮಾಡಿದ್ರು ಕೂಡ ಟಾಕ್ ಬ್ಯಾಕ್ ಮೆನು ಓಪನ್ ಆಗುತ್ತೆ. ಅಲ್ಲಿ Add label ಅಂತಿರುತ್ತೆ, ಇದರೊಳಗಡೆ ಹೋಗಿ ನೀವು ಲೇಬಲ್ನ ಆ್ಯಡ್ ಮಾಡ್ಕೋಬೇಕು.
Describe, add label.
ಅಂದರೆ ಆ ಬಟನ್ನ ಹೆಸರು. ಓಕೆ, ಟಾಕ್ ಬ್ಯಾಕಿಗೆ ಆ್ಯಡ್ ಮಾಡ್ಕೋಬೋದು.
Out of list. Window, S edit box.
So ನಾನು ಎಡಿಟ್ ಬಾಕ್ಸಲ್ಲಿ ಎಸ್ ಅಂತ ಬರೆದಿದ್ದೀನಿ. ಸೊ ಓಕೆ, ಈಗ ನಾನು ಓಕೆ ಆ ಬಟನ್ನ ಕ್ಲಿಕ್ ಮಾಡ್ತಾಯಿದ್ದೀನಿ. ಎಡಿಟ್ ಬಾಕ್ಸ್ ಆದಮೇಲೆ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ ಒಂದು ಸೈಲೆಂಟ್ ಬಟನ್ ಇದೆಯಲ್ಲ, ಸೊ ಅದ್ರ ಮಾಡಿ ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ ನೋಡಿ. ಓಕೆ, ಈಗ ಎಡಿಟ್ ಬಾಕ್ಸಲ್ಲಿ ಏನು ಬರಬೇಕು ಅಂತ ನಿಮಗೊಂದು ಐಡಿಯಾ ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ.
Edit box. Capital C.
So ನಾನೀಗ ಸಿನ ಡಾಟ್ಸ್ ಕೇಳ್ತಾ ಇದೆ ಇದು.
Dots 1, 4.
Okay,
Capital C. Dots 1, 4.
So ಇಲ್ಲಿ ನಾವು ಅವ್ರು ಏನಂತ ಇಲ್ಲಿ ಆನ್ಸರ್ನ ಕೊಟ್ಬಿಟ್ಟಿರ್ತಾರೆ ಆಲ್ರೆಡಿ. ಓಕೆ, ಈಗ 1 4 ನೋಡಿ, Capital C.
Capital C.
Okay, 1 4 ಏನು ಸಿ ಅಂತ ಅರ್ಥ. ಸೊ ಅವರು ಅಕ್ಷರವನ್ನು ಅವರೇ ಕೊಟ್ಟಿದ್ದಾರೆ, ಬಟ್ ನೀವು ಪ್ರಾಕ್ಟೀಸ್ ಮಾಡಿ ಅಂತೇಳಿ ನಿಮ್ಗೆ ಏನು ಮಾಡಿದ್ದಾರೆ, ಅವ್ರು ಎಡಿಟ್ ಬಾಕ್ಸನ್ನು ಕೊಟ್ಟು ನಿಮಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಕೂಡ ಅದು ಯಾವ ಅಕ್ಷರ ಅಂತ ನೀವು ಕೂಡ ಬರೆದ್ರೆ ಪ್ರಾಕ್ಟೀಸ್ ಆಗುತ್ತೆ ಅಂತೇಳಿ ಅವ್ರು ಎಡಿಟ್ ಬಾಕ್ಸನ್ನು ಕೊಟ್ಟಿದ್ದಾರೆ. ಆ ಎಡಿಟ್ ಬಾಕ್ಸ್ನ ನೀವು ಕರೆಕ್ಟಾಗಿ ಬರೆದ್ರೆ ಸೊ ಅದು ಕರೆಕ್ಟ್ ತಗೊಳುತ್ತೆ, ಒಂದು ಸೌಂಡ್ ಬರುತ್ತೆ ಅಂತ ಹೇಳಿದಲ್ಲ, ಸೊ ಗಂಟೆ ಸೌಂಡು ಆ ರೀತಿಯಾಗಿ ಬರುತ್ತೆ. ರಾಂಗ್ ಮಾಡಿದರೆ ಅದು ಬೇರೆ ಸೌಂಡ್ ಬರುತ್ತೆ ಅಂತ ನಿಮಗೆ ಆಗಲೇ ತೋರಿಸಿದ್ದೀನಿ. ಸೊ ಇಷ್ಟು. ಓಕೆ,
Dots 1, 4.
ಇದನ್ನು ನೀವು ಇನ್ನೂ ಮುಂದಕ್ಕೆ ಎಕ್ಸ್ಪ್ಲೋರ್ ಮಾಡ್ತಾ ನೀವೇ ಎಕ್ಸ್ಪ್ಲೋರ್ ಮಾಡಿ. ಸೊ ನಾನು ಬ್ಯಾಕ್ ಬರ್ತೀನಿ.
Braille tutor. 0. Braille tutor.
Okay, ಈಗ ನಾನು ಪ್ರಾಕ್ಟೀಸ್ ಒಳಗಡೆ ಏನೇನಿದೆ ಅಂತ ನಾನು ನಿಮಗೆಲ್ಲ ತೋರಿಸಿದ್ದೀನಲ್ಲ.
0.
ಸೊ ನೀವು ಒಂದೊಂದು ಪ್ರಾಕ್ಟೀಸ್ ಎಲ್ಲ ಪ್ರಾಕ್ಟೀಸ್ಗಳನ್ನ ಕಂಪ್ಲೀಟ್ ಮಾಡಿದ ಮೇಲೆ ಒಂದೊಂದೇ ಒಂದೊಂದು ಲೆವೆಲ್ಸ್ ಓಪನ್ ಆಗುತ್ತೆ. Okay Okay, dictionary ಆಯಿತು, Practice ಆಯಿತು.
Dictionary. Practice.
ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡೋಣ.
Challenge.
Challenge button ಮೇಲೆ ಕ್ಲಿಕ್ ಮಾಡೋಣ. ಅದು ಏನು ಹೇಳುತ್ತೆ ಕೇಳಿಸ್ಕೊಳ್ಳಿ. Okay,
Locked until level 2.
Braille Tutor.
ನೋಡಿ, ಇದು ಲೆವೆಲ್ 2 ಅಲ್ಲಿ ಓಪನ್ ಆಗುತ್ತಂತೆ. ಸೊ ನಾವು ಲೆವೆಲ್ 2 ನಾವು ಮಾಡೋವರೆಗೆ ಸೊ ಇದು ಓಪನ್ ಆಗಲ್ಲ. ಓಕೆ, ಈಗ ಓಕೆ ನೋಡೋಣ. ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ.
Translation.
Translation ಇದೆ, ಟ್ರಾನ್ಸ್ಲೇಷನ್ ಕೂಡ ಓಪನ್ ಆಗಲ್ಲ. ಅದನ್ನು ಕೂಡ ತೋರಿಸ್ತೀನಿ ನೋಡಿ, ಅದು ಏನು ಹೇಳುತ್ತೆ ನೋಡೋಣ.
Locked until level 10. Braille Tutor.
ನೋಡಿ, ಇದು ಲೆವೆಲ್ 10ಗೆ ಓಪನ್ ಆಗುತ್ತಂತೆ. ಸೊ ಓಕೆ, ನೆಕ್ಸ್ಟ್ ನೋಡೋಣ.
Themes.
Themes ಇದೆ, ನೀವು ಕಲರ್ಸ್ಗಳನ್ನು ಚೇಂಜ್ ಮಾಡ್ಕೋಬೋದು ನೀವು. ಓಕೆ, ಎನಿವೆ ನೀವು ಚೇಂಜ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ. ಸೊ ನಾನು ಇದನ್ನು ತೋರಿಸಲ್ಲ. ಓಕೆ, ಇದ್ರೊಳಗಡೆ ಹೋಗಿ ನೀವು ಎಕ್ಸ್ಪ್ಲೋರ್ ಮಾಡಿ ಚೇಂಜ್ ಮಾಡ್ಕೊಳ್ಳಿ.
Settings.
Settings ಇದೆ, ಸೆಟ್ಟಿಂಗ್ಸಲ್ಲಿ ಏನಿದೆ ಅಂತ ನಾನು ನಿಮಗೆ ತೋರಿಸ್ಬಿಡ್ತೀನಿ. Okay
Navigate up. 0.
Okay Okay navigate button ಇದು ಬಿಡಿ.
Navigate up. Button. 0.
0 ಅಂತ ಇದೆ, ಇದು ಲೆವೆಲ್ ಬಂದುಬಿಟ್ಟು 0ನಲ್ಲಿ ಇದ್ದೀವಿ ನಾವಿನ್ನು.
Reset app. Button.
Reset ಆ್ಯಪ್ನ ರೀಸೆಟ್ ಮಾಡ್ಬೋದು.
Transfer data. Button.
Transfer ಡೇಟಾವನ್ನು ಟ್ರಾನ್ಸ್ಫರ್ ಮಾಡ್ಬೋದು.
Receive data. Button.
Receive ಡೇಟಾವನ್ನು ರಿಸೀವ್ ಮಾಡ್ಬೋದು.
Question mark. Button.
Question mark,
Transfer data between devices via Bluetooth.
ಹಾಂ ಓಕೆ, ಇದು ಬ್ಲೂಟೂತಿಂದ ಅಂತ ಇದು ಬಿಡಿ,
Braille Tutor. About. Question mark. Button.
Question mark ಆಯಿತು. Next About ಇದೆ.
About. Button.
ಸೊ ಆ್ಯಪ್ ಬಗ್ಗೆ ಎಲ್ಲ ನೀವು ಅಬೌಟ್ನ ತಿಳ್ಕೊಬೋದು.
Change Braille code. Button.
Change Braille code, so ಇದು ಇಂಪಾರ್ಟೆಂಟ್ ಈ ಸೆಟ್ಟಿಂಗ್. ಓಕೆ, ನಾವು ಇದರೊಳಗಡೆ ಏನಿದೆ ಅಂತ ನೋಡ್ಕೊಂಬರೋಣ. ಸೊ ಅದಕ್ಕಿಂತ ಮುಂಚೆ ನಾನು ಥಿಯರಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದರೊಳಗಡೆ ನೀವು ಬ್ರೈಲ್ ಕೋಡನ್ನು ಚೇಂಜ್ ಮಾಡ್ಕೋಬೋದು. ಅಂದರೆ ಈಗ ನಿಮಗೆ ಇಂಗ್ಲೀಷ್ ಅಕ್ಷರಗಳು ಬೇಕಾದರೆ ಇಂಗ್ಲೀಷ್ನ ಇಟ್ಕೋಬೋದು, ತಮಿಳ್ ಬೇಕಾದರೆ ತಮಿಳನ್ನ ಇಟ್ಕೋಬೋದು, ಇನ್ನೂ ಯಾವ ಸ್ಪ್ಯಾನಿಷ್ ಸಮಥಿಂಗ್ ಯಾವ ಲ್ಯಾಂಗ್ವೇಜ್ ಇದೆ. ಸೊ ಅದನ್ನು ಕೂಡ ತೋರಿಸ್ಬಿಡ್ತೀನಿ ಕ್ವಿಕ್ಕಾಗಿ.
UM. Swedish. UM. Swedish. UM. Unified English Braille. Modern standard for all English-speaking countries.
Okay, ಇದು ನಮ್ಮ ಇಂಗ್ಲೀಷ್ ಸಂಬಂಧಪಟ್ಟಿದ್ದು, ಇಂಗ್ಲೀಷ್ ಅಕ್ಷರಗಳಿವು.
Swedish. Standard for Swedish.
ಇದು ಸ್ವೀಡಿಷ್.
Czech. Standard for Czech.
Okay, ಇದು ಇದ್ಯಾವುದು ಸ್ಲೋವಾಕ್ ಅಂತೆ, Tamil, Spanish.
Slovak. Standard for Slovak. Tamil. Standard for Tamil. Spanish. Standard for Spanish.
So ಇಷ್ಟು ಲ್ಯಾಂಗ್ವೇಜಸ್ಗಳಲ್ಲಿ ನೀವು ಬ್ರೈಲ್ನ ಕಲ್ತ್ಕೋಬೋದು. ಬಟ್ ಇನ್ನು ಕನ್ನಡದಲ್ಲಿ ಆ್ಯಡ್ ಮಾಡಿಲ್ಲ. ಸೊ ನಾನು ಮಾಡಿದ್ದೀನಿ, ನೋಡೋಣ ಅಂತ ಅವರಿಗೆ ಫೀಡ್ಬ್ಯಾಕ್ ಕೊಟ್ಟಿದ್ದೀನಿ.
Braille Tutor. Unlock all dictionary. Change Braille code. Button.
Okay, change Braille code ಒಳಗಡೆ ಇರುವಂಥದ್ದು ಆಪ್ಷನ್ಗಳೇನೇನು, ಇಲ್ಲಿ ಬಂದು ನೀವು ಬೇರೆ ಲ್ಯಾಂಗ್ವೇಜ್ಗಳ ಅಕ್ಷರಗಳನ್ನು ಇಟ್ಟುಕೊಂಡು ನೀವು ಕಲಿಬೋದು. ಓಕೆ, ತಮಿಳು, ಸ್ವೀಡಿಷ್, ಇನ್ನೂ ಸಮಥಿಂಗ್ ಯಾವ ಲ್ಯಾಂಗ್ವೇಜ್ ಇದೆ. So okay, next
Unlock all dictionaries and modes. Button.
ನೀವು ಎಲ್ಲ ಲೆವೆಲ್ಗಳನ್ನು, ಎಲ್ಲ ಡಿಕ್ಷನರಿಗಳನ್ನು ಓಪನ್ ಮಾಡಬಹುದು. ಓಕೆ, ಅದು ಅಮೌಂಟ್ ಕೊಟ್ಟು ಓಪನ್ ಮಾಡ್ಕೋಬೋದು. ಬಟ್ ನಾನು ನಿಮಗೆ ಸಜೆಸ್ಟ್ ಮಾಡಲ್ಲ, because ಅವ್ರು ಕೂಡ ಅದನ್ನೇ ಹೇಳಿದ್ದಾರೆ. ಸೊ ಇದ್ರ ಒಳಗಡೆ ಹೋಗ್ತೀನಿ ನೋಡಿ,
Change. Unlock all dictionaries and modes. Button.
Unlock all dictionaries and modes ಅಂತೇನೋ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡೋಣ.
Do you wish to pay to unlock all dictionaries and modes immediately? This is not recommended, which is why it is not free, as it is generally better to unlock them gradually while leveling up.
ಹಾಂ ನೋಡಿ, ಅವ್ರು ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ನೀವು ಈ ಡಿಕ್ಷನರಿಗಳನ್ನೆಲ್ಲ ಓಪನ್ ಮಾಡಬೇಕಂತ ಇದ್ದೀರಾ, ಸೊ ನಾವು ಇದನ್ನು ಸಜೆಸ್ಟ್ ಮಾಡಲ್ಲ. ಯಾಕಪ್ಪ ಅಂತಂದರೆ ಇದು ಫ್ರೀ ಅಲ್ಲ. ಸೊ ಅಮೌಂಟ್ ಕೊಟ್ಟು ನೀವು ಪರ್ಚೇಸ್ ಮಾಡಬೇಕು. ಸ್ನೇಹಿತರೆ, ಇವತ್ತು ದೀಪಾವಳಿ ಅಲ್ಲ, ಸೊ ಹಂಗಾಗಿ ಕ್ರ್ಯಾಕರ್ಸ್ ಎಲ್ಲ ಬಿಡ್ತಾ ಇದ್ದಾರೆ ಹೊರಗಡೆ. ಓಕೆ, ಎನಿವೆ ಓಕೆ, ನೀವು ಪರ್ಚೇಸ್ ಕೂಡ ಮಾಡಿದರೆ ನೀವು ಆ ಲೆವೆಲ್ಸಲ್ಲಿ ನೀವು ಆರಾಮಾಗಿ ಕಲಿಬೋದು. ಆದರೆ ಪರ್ಚೇಸ್ ಮಾಡಬೇಡಿ, ಯಾಕಂತಂದರೆ ಲೆವೆಲ್ ಟು ಲೆವೆಲ್ ನೀವು ಗ್ರೋ ಅಪ್ ಆದರೆ ಅದು ನಿಮಗೆ ಒಳ್ಳೆಯದು ಅಂತ ಒಂದು ಲೆಕ್ಕಕ್ಕೆ ಅವರು ಹೇಳ್ತಾ ಇದ್ದಾರೆ.
Buy.
Button.
By ಅಂತ ಇದೆ. ಸೊ ಬೈ ಮೇಲೆ ಕ್ಲಿಕ್ ಮಾಡಿ ನೀವು ಅದನ್ನು ಬೈ ಮಾಡ್ಬೋದು.
Do you wish to buy? Button.
Okay, back ಬರೋಣ.
Braille tutor. Sound. Unlock all dictionaries and modes. Button.
Okay, ಇದಾಯಿತು. ನೆಕ್ಸ್ಟ್ ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡ್ತಾ ಹೋದರೆ Sound ಅಂತೇಳಿ ಬರ್ತಾ ಇದೆ.
Sound.
ಈಗ ಲೆಫ್ಟಿಂದ ರೈಟಿಗೆ ಸ್ವೈಪ್ ಮಾಡಿದ್ರೆ Music ಅಂತ ಇದೆ.
Music.
ಸೊ ಒಂದು ಹೇಳ್ಬಿಡ್ತೀನಿ, ನೀವು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ಕೊಳ್ಳೆ ಒಂದು ಮ್ಯೂಸಿಕ್ ಬರುತ್ತೆ. ಸೊ ಆ ಮ್ಯೂಸಿಕ್ನ ನೀವು ಬೇಡ ಅಂತಂದರೆ ಇಲ್ಲಿ not check ಮಾಡ್ಕೋಬೇಕು.
Not ticked. Off. Switch.
ನೋಡಿ, ಇಲ್ಲಿ not check of ಅಂತಿದೆ, ಅಂದರೆ ನಾನು ಇದನ್ನು ಆಫ್ ಮಾಡ್ಕೊಂಡಿದ್ದೀನಿ. ಬೈ ಡಿಫಾಲ್ಟಾಗಿ ಅದು ಆನ್ ಇರುತ್ತೆ. ಸೊ ಅದನ್ನು ಆಫ್ ಮಾಡ್ಕೊಳ್ಳಿ. ಓಕೆ, ನಿಮಗೆ ಬೇಡ ಅಂದರೆ, ನಿಮಗೆ ಬೇಕಿದ್ದರೆ ಆನ್ ಮಾಡ್ಕೊಳ್ಳಿ.
Sound effects.
Sound effect ಇದೆ.
Ticked. On. Switch.
So ಇದನ್ನು ನಾನು ಆನ್ ಮಾಡ್ಕೊಂಡಿದ್ದೀನಿ, ನೀವು ಬೇಕಾದರೆ ಆಫ್ ಮಾಡ್ಕೋಬೋದು.
Vibration.
Vibration, Okay, vibration ಕೂಡ ನಾನು ಆನ್ ಮಾಡ್ಕೊಂಡಿದ್ದೀನಿ.
Ticked. On. Switch.
Okay,
Braille keyboard.
Braille keyboard ಇಲ್ಲಿ ನೀವು ಚೇಂಜ್ ಮಾಡ್ಕೋಬೋದು ಬೇಕಾದರೆ.
Recto verso mode.
So Okay,
Question mark. Not ticked. Off. Switch.
ನಾನು ಇದನ್ನು ಆಫ್ ಮಾಡ್ಕೊಂಡಿದ್ದೀನಿ.
Question mark. Recto verso mode.
Okay, ಇದ್ರ ಒಳಗಡೆ ಹೋಗೋಣ, ಏನು ಬರುತ್ತೆ ನೋಡೋಣ.
Practice writing Braille as with a slate and stylus.
Okay, ನೋಡಿ ಅದೇನು ಹೇಳ್ತಾ ಇದೆ, ಸೇಮ್ ಸ್ಲೇಟ್ ಸ್ಟೈಲಸ್ ಇಟ್ಕೊಂಡಾಗೆ ನೀವು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇದೆ.
Back. Button. 1/5.
Okay, ಈಗ ನೆಕ್ಸ್ಟ್ ಬಟನ್ ಮೇಲೆ 5 ಸಲ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಂತೆ ನಾವು.
Next. Button.
Okay, open ಆಗಿದೆ.
Braille tutor. Question mark. Recto verso mode.
ನೋಡಿ, ರೆಕ್ಟೋ ವರ್ಸೋ ಮೋಡ್ ಇದೆ, Question mark.
Question mark. Not ticked. Off. Switch. Question. Recto verso mode.
Okay, ನಾವು ಈ ಮೂಲಕ ನಾವು ಏನು ಮಾಡ್ಕೋಬೋದು, ಅದ್ರ ಬಗ್ಗೆ ಎಲ್ಲ ತಿಳ್ತಾ ಹೋಗ್ಬೋದು. ಬೇಕಾದರೆ
Question mark. Not ticked. Off.
ಇದು Of ಇದೆ ಅಲ್ಲ, ಸೊ ಆನ್ ಮಾಡ್ಕೊಳ್ಳಿ.
Switch.
ಸೊ ಓಕೆ, ಇದ್ರ ಬಗ್ಗೆ ಇಷ್ಟೇ, ಇನ್ನೇನಿಲ್ಲ. ಸೊ ಸೆಟ್ಟಿಂಗ್ಸಲ್ಲಿರುವಂತಹ ಆಪ್ಷನ್ಗಳು ಇಷ್ಟೇ.
Braille tutor.
Okay, ನಿಮಗೆ ಈ ಬ್ರೈಲ್ ಟ್ವಿಟರ್ ಅಪ್ಲಿಕೇಶನ್ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
One UI home. Home screen page 2 of 2.
Okay, ನಾನು ನೆಕ್ಸ್ಟ್ ಲೆವೆಲ್ ಬಗ್ಗೆ ಇದ್ರ ಬಗ್ಗೆ ವೀಡಿಯೋನ ಮಾಡಲ್ಲ. ಸೊ ನೀವೇ ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿ. ಸೊ ಒಂದೊಂದೇ ಲೆವೆಲ್ಗಳನ್ನ ಕಂಪ್ಲೀಟ್ ಮಾಡ್ತಾ ಹೋದಂಗೆಲ್ಲ ನೀವು ಲೆವೆಲ್ಸ್ ಎಲ್ಲ ಮುಂದಿನ ಲೆವೆಲ್ಗಳು ಓಪನ್ ಆಗ್ತಾ ಹೋಗುತ್ತೆ. ಸೊ ಈಗ 0 ಮೂಡಿಂದ ನೀವು ಹೋದರೆ, ಸೊ ನೀವು ಬ್ರೈಲ್ನ ಹೇಗೆ ಕಲಿತಾ ಹೋಗ್ತಿರೋ, ಹೇಗೆ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತಿರೋ, ಸೊ ಒಂದೊಂದೇ ಒಂದೊಂದೇ ಲೆವೆಲ್ಸ್ ಎಲ್ಲ ಓಪನ್ ಆಗ್ತಾ ಹೋಗುತ್ತೆ. ಸೊ ಓಕೆ, ವಿಡಿಯೋ ಇಷ್ಟೇ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋ ಯಾಕೆ ಮಾಡಿದ್ದೀನಿ, ಯಾವ ಉದ್ದೇಶದಿಂದ ಮಾಡಿದ್ದೀನಿ ಅಂತ ನಾನು ನಿಮಗೆ ಆಗಲೇ ಹೇಳಿದ್ದೀನಿ. ಸೊ ಅನೇಕರು ದೃಷ್ಟಿಹೀನರು ಇನ್ನು ಇಲ್ಲಿವರೆಗೆ ಬ್ರೈಲನ್ನು ಕಲ್ತಿಲ್ಲ. ಸೊ ಅವರಿಗೆ ಈ ಆ್ಯಪ್ ಉಪಯೋಗ ಆಗಬಹುದೇನೋ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ಓಕೆ, ಯಾರಿಗೆ ಬ್ರೈಲ್ ಬರಲ್ವೋ ಅಂಥವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾರು ಬ್ರೈಲ್ ಕಲಿಬೇಕು ಅಂತ ಇದ್ದಾರೋ ಅಂಥವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಓಕೆ, ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಓಕೆ, ಜೈ ಹಿಂದ್, ಜೈ ಭಾರತ್ ಮಾತೆ.